ಮಾರ್ಚ್ ಹದಿನೇಳು ಎರಡು ಸಾವಿರದ ಇಪ್ಪತ್ತೈದು. ಇವತ್ತಿನ ಟೊಮೆಟೊ ಬೆಲೆ ಬಗ್ಗೆ ತಿಳಿಸ್ಕೊಡೋಕೆ ನಮ್ಮ ಜೊತೆ ಇದ್ದಾರೆ ಕೆ ಎನ್ ಪ್ರಕಾಶ್ ಅವರು. ಅಣ್ಣ, ಇವತ್ತು ಯಾವ್ಯಾವ ಟೊಮೆಟೊ ಏನೇನು ರೇಟ್ ಹೋಗಿದೆ ಅಂತ ತಿಳಿಸ್ಕೊಡಿ ಅಣ್ಣ.
ಇವತ್ತು ಮಾರ್ಕೆಟಲ್ಲಿ ಜ್ಯೂಸ್ ಟಮಾಟೊ ಎಲ್ಲ ನಾಟಿ ಐವತ್ತು ರೂಪಾಯಿಂದ ಅರವತ್ತೈದು ರೂಪಾಯಿ ರೇಂಜ್ವರೆಗೂ ಹೋಗಿದೆ. ಮತ್ತೆ ಸುಮಾರಾಗಿರೋದು ಎಂಬತ್ತು ತೊಂಬತ್ತು ಹೋಗಿದೆ. ಸ್ವಲ್ಪ ಚೆನ್ನಾಗಿರೋದು ಸಾಹು ಟೊಮಾಟೊ ದಪ್ಪಗೆ ಇದ್ರೆ ಅದು ನೂರ್ ನೂರ ಮೂವತ್ತು, ನೂರ ನಲ್ವತ್ತು, ನೂರೈವತ್ತು ರೇಂಜ್ ಹೋಗಿದೆ. ಬಾಹು ಟೊಮಾಟೊ ಸ್ವಲ್ಪ ದಪ್ಪಗೆ ಇರೋದು ಅದು ನೂರೈವತ್ತು, ನೂರ ಅರವತ್ತು ರೂಪಾಯಿ ರೇಂಜ್ ಹೋಗಿದೆ.
ನೂರ ಇಪ್ಪತ್ತು, ನೂರ ಇಪ್ಪತ್ತೈದು, ನೂರ ಮೂವತ್ತು, ನೂರ ಮೂವತ್ತೈದು, ನೂರ ನಲ್ವತ್ತು, ನೂರ ನಲ್ವತ್ತೈದು, ನೂರ ನಲವತ್ತೈದು.
ಸೀಡ್ ಬಂದ್ಬಿಟ್ಟು ಎಪ್ಪತ್ತು ರೂಪಾಯಿಂದ ಹಿಡಿದು ಎಂಬತ್ತು ರೂಪಾಯಿವರೆಗೂ ಒಂದು ರೇಂಜ್ ಹೋಗಿದೆ. ಎಂಬತ್ತರಿಂದ ನೂರ ಮೂವತ್ತು, ನೂರ ನಲ್ವತ್ತು ಒಂದು ರೇಂಜ್ ಹೋಗಿದೆ. ನೂರ ನಲ್ವತ್ತರಿಂದ ಇನ್ನೂರು ರೂಪಾಯಿ ಒಂದು ರೇಂಜ್ ಹೋಗಿದೆ.
ನೂರ ಐವತ್ತೈದು, ಐವತ್ತೈದು, ಅರವತ್ತು ರೂಪಾಯಿ, ನೂರ ಅರವತ್ತು, ಅರವತ್ತೈದು ರೂಪಾಯಿ, ನೂರ ಅರವತ್ತೈದು, ಎಪ್ಪತ್ತು ರೂಪಾಯಿ, ನೂರ ಎಪ್ಪತ್ತು, ಎಪ್ಪತ್ತೈದು ರೂಪಾಯಿ, ನೂರ ಎಂಬತ್ತು, ನೂರ ಎಂಬತ್ತು, ಎಂಬತ್ತು, ಎಂಬತ್ತು ರೂಪಾಯಿ, ನೂರ ಎಂಬತ್ತು, ಎಂಬತ್ತು ರೂಪಾಯಿ.
ಒಳ್ಳೆ ಟೊಮೆಟೊ ಬಂದು ಇನ್ನೂರು ರೂಪಾಯಿ ರೇಂಜ್ ಆಗಿದೆ. ನಾಟಿಯಲ್ಲಿ ಒಂದು ನೂರ ಐವತ್ತು, ನೂರ ಅರವತ್ತು ರೂಪಾಯಿ ರೇಂಜ್ ಆಗಿದೆ. ಬಜಾರ್ ಇದೇ ತರ ಮುಂದುವರಿಯುವಂತ ಎಲ್ಲ ಸಾಧ್ಯತೆಗಳು ಕಾಣಿಸ್ತಾ ಇದೆ. ಸ್ವಲ್ಪ ಏರ್ಗತಿ ಆಗ್ಬೇಕಾಗಿತ್ತು, ಏನಂತ ಗೊತ್ತಾಗ್ತಾ ಇಲ್ಲ. ಹಬ್ಬ ಆದ್ಮೇಲೆ ಸ್ವಲ್ಪ ಬಜಾರ್ ಮೂವ್ಮೆಂಟ್ ಆಗ್ಬೋದು ಅಂತಕ್ಕಂಥದ್ದು ಮಾಹಿತಿ ಇದೆ. ರೈತರು ಈಗ ಇರ್ತಕ್ಕಂಥ ತೋಟಗಳನ್ನ ಸ್ವಲ್ಪ ಎಚ್ಚರವಾಗಿ ನೋಡ್ಕೊಂಡ್ರೆ ಮುಂದಿನ ದಿನಗಳಲ್ಲಿ ಸ್ವಲ್ಪ ಒಳ್ಳೆ ಬೆಲೆ ಸಿಗ್ಬೋದು ಅಂತಕ್ಕಂಥದ್ದು ಮಾಹಿತಿ ಹಂಚ್ಕೊಳ್ಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ.